ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನಡೆದಿದ್ದು ಘನಘೋರ ದುರಂತ. ಆರ್ಸಿಬಿ ಸಂಭ್ರಮಾಚರಣೆ ಹನ್ನೊಂದು ಜನರ ಜೀವ ಬಲಿ ಪಡೆದಿತ್ತು. ಆದರೆ ಆ ಅಮಾಯಕ ಸಾವಿಗೆ ಹೊಣೆ ಯಾರು ಅನ್ನೋದೇ ಈಗಲೂ ಸವಾಲು. ಅಂದಹಾಗೆ ಇದೀಗ ತನಿಖಾ ಹಂತದಲ್ಲಿ ಮಹಾ ಎಡವಟ್ಟುಗಳು ಒಂದೊಂದೇ ಬಯಲಾಗ್ತಿವೆ. ಪೊಲೀಸ್ ಅಧಿಕಾರಿ ಬರೆದ ಪತ್ರವೊಂದು ಇದೀಗ ಹೊರಬಿದ್ದಿದ್ದು ಸರ್ಕಾರದ ಮೇಲೆ ಮತ್ತಷ್ಟು ಸವಾಲುಗಳು ಹುಟ್ಟಿವೆ. ಈ ಕುರಿತಾದಂತಹ ಒಂದು ಕಂಪ್ಲೀಟ್ ವರದಿ ನಿಮ್ಮ ಮುಂದೆ.
ಸಂಭ್ರಮವನ್ನ ಸೂತಕಕ್ಕೆ ತಿರುಗಿಸಿದ್ದ ಬೆಂಗಳೂರು ಕಾಲ್ತುಳಿತ ಪ್ರಕರಣದ ತನಿಖೆಯನ್ನ ಈಗಾಗಲೇ ಸಿಐಡಿ ನಡೆಸ್ತಾ ಇದೆ. ಈ ಪ್ರಕರಣ ಸಂಬಂಧ ದಿನಕ್ಕೊಂದು ಬೆಳವಣಿಗೆಗಳಾಗ್ತಿದೆ. ಇದೀಗ ಪೊಲೀಸರೊಬ್ಬರು ಬರೆದ ಪತ್ರ ಹಲವು ಸವಾಲನ್ನ ಹುಟ್ಟುಹಾಕಿದೆ. ಹೌದು, ವಿಧಾನಸೌಧದಲ್ಲಿ ಆರ್ಸಿಬಿ ಆಟಗಾರರನ್ನ ಸನ್ಮಾನಿಸಲು ಅನುಮತಿಯನ್ನ ಕೇಳಿ ಜೂನ್ ಮೂರರಂದು ಡಿಪಿಎಆರ್ಗೆ ಅನುಮತಿಯನ್ನ ಕೇಳಿ ಕೆಎಸ್ಸಿಎ ಪತ್ರವನ್ನ ಬರೆದಿತ್ತು. ಆಗ ಭದ್ರತಾ ವಿಚಾರವಾಗಿ ಅಭಿಪ್ರಾಯ ನೀಡುವಂತೆ ಭದ್ರತಾ ವಿಭಾಗದ ಡಿಸಿಪಿ ಕರಿಬಸವಗೌಡಗೆ ಅಧೀನ ಕಾರ್ಯದರ್ಶಿ ಪತ್ರವನ್ನ ಬರೆದಿದ್ರು. ಆ ಪತ್ರಕ್ಕೆ ಉತ್ತರಿಸಿದ ಡಿಸಿಪಿ ಡಿಪಿಎಆರ್ ಕಾರ್ಯದರ್ಶಿ ಸತ್ಯವತಿಗೆ ವಾಸ್ತವಾಂಶದ ಬಗ್ಗೆ ಮನವರಿಕೆಯನ್ನ ಮಾಡಿಕೊಟ್ಟಿದ್ರು. ಏನೆಲ್ಲ ಅಂಶಗಳನ್ನ ಪತ್ರದಲ್ಲಿ ಉಲ್ಲೇಖಿಸಲಾಗಿತ್ತು? ಹಾಗಾದ್ರೆ ಆ ಪತ್ರದಲ್ಲಿ ಏನಿದೆ? ಆರ್ಸಿಬಿ ಸೆಲೆಬ್ರೇಷನ್, ಲಕ್ಷಾಂತರ ಅಭಿಮಾನಿಗಳು ಸೇರುವ ನಿರೀಕ್ಷೆ, ಆತುರದಲ್ಲಿ ಕಾರ್ಯಕ್ರಮ ಆಯೋಜನೆಯಿಂದ ಭದ್ರತೆಗೆ ತೊಂದರೆ, ಭದ್ರತಾ ವಿಭಾಗದಲ್ಲಿ ಅಧಿಕಾರಿ ಹಾಗೂ ಸಿಬ್ಬಂದಿ ಕೊರತೆ, ಬಂದೋಬಸ್ತ್ಗೆ ಹೊರಗಿನಿಂದ ಸಿಬ್ಬಂದಿಯನ್ನ ತೆಗೆದುಕೊಳ್ಳಬೇಕು, ಸಮಯ ಬೇಕು, ಕಾನೂನು ಮತ್ತು ಸುವ್ಯವಸ್ಥೆ, ಟ್ರಾಫಿಕ್ ಪೊಲೀಸರ ಜೊತೆ ಚರ್ಚೆಗೆ ಟೈಮ್ ಬೇಕು. ಡಿಸಿಪಿ ಕರಿಬಸನಗೌಡ ಎಚ್ಚರಿಸಿದ್ರೂ ಕೂಡ ಡಿಪಿಎಆರ್ ಕಾರ್ಯದರ್ಶಿ ಸತ್ಯವತಿ ನಿರ್ಲಕ್ಷ್ಯ ಬಯಲಾಗಿದೆ. ಸ್ಪಷ್ಟವಾಗಿ ಸಮಯಾವಕಾಶ ಬೇಕು ಅಂತ ತಿಳಿಸಿದ್ರು. ಕಾರ್ಯಕ್ರಮಕ್ಕೆ ಗ್ರೀನ್ ಸಿಗ್ನಲ್ ನೀಡಿದ್ದಾರೆ. ಇದನ್ನ ಮಾಡಿದ್ದಲ್ಲದೆ ಜೂನ್ ನಾಲ್ಕರಂದು ಸತ್ಯವತಿ ನೀಡಿದ ಮಾಧ್ಯಮ ಹೇಳಿಕೆಯಲ್ಲಿ ಅಭಿಮಾನಿಗಳು ಸ್ಟೇಡಿಯಂಗೆ ಹೋಗಿ ಅನ್ನೋ ಮೂಲಕ ಮಹಾ ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ. ಡಿಸಿಪಿ ಪತ್ರದ ಮೂಲಕ ಹೇಳಿದ್ರೂ ಕೂಡ ಕಾರ್ಯಕ್ರಮವನ್ನ ಮಾಡಿದ್ರೆ ಇದು ಸಿಎಂ ಹಾಗೂ ಡಿಸಿಎಂ ಗಮನಕ್ಕೆ ಇರಲಿಲ್ವಾ ಅನ್ನೋದು ಸದ್ಯದ ವಿಪಕ್ಷಗಳ ವಾದ. ಆದ್ರೆ ಇಲ್ಲಿ ಹನ್ನೊಂದು ಅಮಾಯಕರ ಸಾವಿನ ಹೊಣೆ ಹೊರಲು ಯಾರೂ ಕೂಡ ತಯಾರಿಲ್ಲ. ಆದ್ರೆ ಹರಕೆಯ ಕುರಿಯಂತೆ ಬಲಿಯಾಗಿದ್ದು ಮಾತ್ರ ಪೊಲೀಸರು ಅನ್ನೋದೇ ನಿಜಕ್ಕೂ ದುರಂತ. Ajay Gowda, crime bureau, guarantee news.